ನಮಸ್ಕಾರ ಎಲ್ರಿಗೂ. ಇಷ್ಟಪಟ್ಟು ಗುಣಗ್ತಾ ಇರ್ತೀರಾ ಅಂತ ನಾನು ಯಾವಾಗಲೂ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಹಾಡನ್ನು ಯಾರಿಗಾದರೂ ನಾನೇ ಹಾಡಿದ್ದು ಅಂತ ಅಲ್ಲ, because ನನಗೆ ತುಂಬ ಚೆನ್ನಾಗಿ ಏನೋ ಹಾಡೋಕ್ಕೆ ಬರಲ್ಲ. ಯಾಕಂದರೆ ನಾನು ಏನಂತೀವಿ, ಯಾವುದೇ ಒಂದು ಹಾಡಿನ ಬಗ್ಗೆ ಆಗಲಿ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಯಾರಾದರೂ ಹಾಡಿದರೆ ನನಗದು ಇಷ್ಟ, ನನಗೆ ಹಾಡು ಹಾಡೋಕ್ಕೆ ಬರತ್ತೆ ಅಂತ ಹೇಳಿಬಿಟ್ಟು ನಾನೇನು ಹಾಡು ಹಾಡ್ದವಳಲ್ಲ.
ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದೊಳ್ಳೆ ಹಾಡಿನ ಜೊತೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಈ ಹಾಡು ಯಾರಿಗಿಷ್ಟ ಇಲ್ಲ ಅಲ್ವಾ? ಎಲ್ರಿಗೂ ಇಷ್ಟ ಈ ಹಾಡು. ಯಾವಾಗ ಕೇಳಿದ್ರೂ ಗುಣಗ್ತಾನೆ ಇರ್ತೀವಿ. ನೀವು ಕೂಡ ಗುಣಗ್ತಾ ಇರ್ತೀರ ಈ ಹಾಡನ್ನು. ನಾನು ಕೂಡ ಯಾವಾಗಲೂ ಗುಣಗ್ತಾ ಇರ್ತೀನಿ. ಒಂಥರ ಈ ಹಾಡು ಇಷ್ಟ. ಸೊ ನಿಮಗೂ ಕೂಡ ಈ ಹಾಡು ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? So let's start. ನಿನ್ನೆದುರಲಿ ನಾನು, ನನ್ನೆದುರಲಿ ನೀನು, ಜೊತೆ ಜೊತೆಯಲಿ ಹೀಗೆ ಇರುವೆ ಜೊತೆಗೆ. ನೀ ಪ್ರಾಣವು ನನಗೆ, ಈ ಪ್ರಾಣವು ನಿನದೇ, ಉಸಿರಾಗಿರು ಹೀಗೆ ಉಸಿರ ಜೊತೆಗೆ. ಜಗದ ಸುಖವೆಲ್ಲವೂ ಇರಲಿ ಈ ಕೈಯಲ್ಲಿ ಇರುವವರೆಗೂ ಕೊನೆಯವರೆಗೂ. ನಿನ್ನ ತೋಳಲಿ ಹೀಗೆ ಮಗು ಮಲಗಿರೋ ಹಾಗೆ ಉಳಿದಿರುವೆನು ನಾನು ಎಂದು ಹೀಗೆ. ನಿನ್ನೆದುರಲಿ ನಾನು, ನನ್ನೆದುರಲಿ ನೀನು, ಜೊತೆ ಜೊತೆಯಲಿ ಹೀಗೆ ಇರುವೆ ಜೊತೆಗೆ.
ನಮಸ್ಕಾರ ಎಲ್ರಿಗೂ. ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ಅಥವಾ ಈ ಹಾಡು ನಿಮಗೆಲ್ರಿಗೂ ಇಷ್ಟ ಆಗಿದೆ, ಹಾಗೆ ನೀವು ಯಾವಾಗೂ ಈ ಹಾಡನ್ನು ಇಷ್ಟಪಟ್ಟು ಗುಣಗ್ತಾ ಇರ್ತೀರಾ ಅಂತ ನಾನು ಯಾವಾಗಲೂ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ಹಾಡನ್ನು ಯಾರಿಗಾದರೂ ಡೆಡಿಕೇಟ್ ಮಾಡಬೇಕು ಅಂತ ಅನಿಸಿದಾಗ ಖಂಡಿತ ಈ ಹಾಡನ್ನು ಶೇರ್ ಮಾಡಿ. ನಾನು ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಾನೇ ಹಾಡಿದ್ದು ಅಂತ ಅಲ್ಲ, because ನನಗೆ ತುಂಬ ಚೆನ್ನಾಗಿ ಏನೋ ಹಾಡೋಕ್ಕೆ ಬರಲ್ಲ. ಯಾಕಂದರೆ ನಾನು ಏನಂತೀವಿ, ಯಾವುದೇ ಒಂದು ಹಾಡಿನ ಬಗ್ಗೆ ಆಗಲಿ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಯಾರಾದರೂ ಹಾಡಿದರೆ ನನಗದು ಇಷ್ಟ ಆದರೆ ನಾನು ಪ್ರಯತ್ನ ಪಟ್ಟು ನಾನು ಹಾಡ್ತೀನಿ. ಕೇಳಿ ಕೇಳಿನೇ ಅಭ್ಯಾಸ ಹೊರತು ನಾನು ಯಾವುದೇ ರೀತಿ ಕ್ಲಾಸಿಗೆಲ್ಲ ಹೋಗಿ ನನಗೆ ಹಾಡು ಹಾಡೋಕ್ಕೆ ಬರತ್ತೆ ಅಂತ ಹೇಳಿಬಿಟ್ಟು ನಾನೇನು ಹಾಡು ಹಾಡ್ದವಳಲ್ಲ. ನನಗೆ ನನ್ನ ಒಂದು ಪ್ರಯತ್ನ, ನಾನೊಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇರ್ತೀನಿ. ಆ ಪ್ರಯತ್ನ ಹೇಗಿತ್ತು ಅನ್ನೋದು ನಿಮ್ಗಳ ಜೊತೆ ಹಂಚ್ಕೊಳ್ಳೋ ಖುಷಿ. ಯಾಕೆ ಅಂತಂದರೆ ನಮಗೂ ಅನಿಸುತ್ತೆ ಅಲ್ವಾ, ನಾವು ಎಲ್ಲಿ ಮಿಸ್ಟೇಕ್ ಮಾಡಿದ್ದೀವಿ, ಎಲ್ಲಿ ತಪ್ಪಾಗಿದೆ, ನಮಗೂ ನಾಲ್ಕು ಜನ ಹೇಳ್ತಾರೆ ಬುದ್ಧಿ. ಯಾಕೆಂದರೆ ಈಗ ನೋಡಿ, ನಾನೇನಾದರೂ ಹಾಡಿದರೆ ಅಥವಾ ನಾನೇನೋ ಒಂದು ಕೆಲಸ ಮಾಡಲಿ, ಅದು ಎಲ್ಲಿ ತಪ್ಪಾಗಿದೆ ಏನೋ ಅಂತ ನನಗೆ ಗೊತ್ತಾಗಲ್ಲ. ಗೊತ್ತಿದ್ದನ್ನು ಸರಿ ಮಾಡ್ಕೋಬೋದು, ಬಟ್ ಎಲ್ಲಿ ತಪ್ಪಾಗಿದೆ ಅನ್ನೋದು ನಮ್ಗೆ ಖಂಡಿತ ಗೊತ್ತಾಗಲ್ಲ. ಕೆಲವೊಂದನ್ನು ಕೆಲವೊಬ್ಬರು ಹೇಳ್ತಾರೆ, ಹೇಳಬೇಕು ಅನ್ನೋ ಆಸೆ ಇದ್ದವರು ಖಂಡಿತ ಹೇಳ್ತಾರೆ. ಅಂಥವರು ನಮಗೆ ಅಂದರೆ ನಮ್ಮದೆಲ್ಲೋ ತಪ್ಪಿದೆ, ಈ ಹಾಡು ಈ ಥರ ಅಲ್ಲ, ಈ ಥರ ಹಾಡ್ಬೋದು ಅಂತ ಎಲ್ಲಾದರೂ ಹೇಳ್ತಾರೆ, ಇದೊಂದು ತಪ್ಪಿದೆ ಸಾಲು ಅಂತ ಹೇಳ್ತಾರೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ನಮ್ಗೆ ಯಾರಾದರೂ ಇಷ್ಟ ಅಥವಾ ನಾನು ಯಾರನ್ನಾದರೂ ಇಷ್ಟಪಡ್ತೀನಿ. ಫಾರ್ ಎಕ್ಸಾಂಪಲ್ ನನ್ನ ಫ್ರೆಂಡ್ ನಂದಿನಿ, ಓಕೆನಾ, ಅವಳು ನನಗಿಷ್ಟ ಅಂತ ಹೇಳಿದ್ರೆ ಅಲ್ಲಿ ಯಾರೋ ಏನೋ ಮಾಡಿಟ್ಟಿದ್ದನ್ನು ತೊಗೊಂಡು ಹೋಗಿ ಅವಳಿಗೆ ಫಾರ್ವರ್ಡ್ ಮಾಡೋದು ಅಥವಾ ಅವಳಿಗೆ ಕೈ ಕೊಡೋಕ್ಕಿಂತ ಹೆಚ್ಚಾಗಿ ನಾನೇನಾದರೂ ಹೊಸದಾಗಿ ಈ ಆ್ಯಕ್ಚುಲಿ ನನಗೆ ಗೊತ್ತು ಈ ಹಾಡು ಯಾರೋ ಹಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ ಅಂತ, ಬಟ್ ಇದೇ ಹಾಡನ್ನು ನನ್ನ ಧ್ವನಿಲಿ ನಾನು ಸಣ್ಣ ಪ್ರಯತ್ನ ಪಟ್ಟು ಹಾಡಿದ್ದೀನಿ ನಿನಗೋಸ್ಕರ, ಹೇಗಿದೆ ಕೇಳು, ಹೇಗಿದೆ ನೋಡು ಅಂತ ಹೇಳಿದರೆ ನಿಜಕ್ಕೂ ಅವಳಿಗೆ ಒಂಥರ ಖುಷಿ ಅಲ್ವಾ. ಸೊ ಅವರೇ ಮಾಡಿದ್ದು ಇವರೇ ಮಾಡಿದ್ದು ತೊಗೊಂಡು ಹೋಗಿ ಅದನ್ನು ಫಾರ್ವರ್ಡ್ ಅಥವಾ ಹೋಗಿ ಅವ್ರ ಕೈಯಲ್ಲಿ ಇಡೋಕ್ಕಿಂತ ನಾವಾಗೆ ಡಿಫ್ರೆಂಟಾಗಿ ಸ್ವಲ್ಪ ಏನೋ ಒಂಥರ ಮಾಡೋದ್ರಲ್ಲಿ ಇನ್ನೂ ಹೆಚ್ಚು ಖುಷಿ. ಜೊತೆಗೆ ನಾವೇನೋ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ನಮಗೇನೋ ಹೊಸತನ ಕೊಟ್ರಲ್ಲ, ನಮಗೋಸ್ಕರ ಏನೋ ಒಂದು ಪ್ರಯತ್ನ ಪಟ್ಟು ಇದನ್ನು ಮಾಡಿದ್ರಲ್ವಾ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾರೆ ಅಲ್ವಾ. ಆ ಖುಷಿಗೆ ನಾವು ಇನ್ನೂ ಸ್ವಲ್ಪ ಹೆಚ್ಚು ಖುಷಿ ಪಡ್ತೀವಲ್ವ, ಅದು ನನಗೆ ತುಂಬ ಖುಷಿ. ಹಾಗಾಗಿ ಈ ಒಂದು ಸಣ್ಣ ಪ್ರಯತ್ನ, ಎಸ್ ಖಂಡಿತ ಈ ಹಾಡನ್ನು ನಾನು ಅವಳಿಗೆ ಡೆಡಿಕೇಟ್ ಮಾಡಿರೋದು. ಯಾಕೆಂತಂದರೆ ಇವು ನನ್ನಲ್ಲಿ ಆದ ಸಣ್ಣ ಪುಟ್ಟ ಬದಲಾವಣೆಗಳು ಅಥವಾ ನಾನೇನಾದರೂ ಹೊಸದಾಗಿ ಪ್ರಯತ್ನ ಪಟ್ಟರೆ ನನ್ನಲ್ಲಿ ತುಂಬ ಖುಷಿ ಪಡೋಳು ಅಂತಂದರೆ ಅದು ಒಂದು ಜೀವ. ಹಾಗಾಗಿ ನಾನು ಈ ಹಾಡನ್ನು ಕೂಡ ಅವಳಿಗೆ ಡೆಡಿಕೇಟ್ ಮಾಡೋದು. ಇವತ್ತು, ನಾಳೆ ಅಥವಾ ಇನ್ಯಾವತ್ತು ಅಂತಲ್ಲ, ಯಾವತ್ತು ಎನಿ ಟೈಮ್ ಎನಿವೇಸ್ ಅವಳಿಗೆ ಡೆಡಿಕೇಟ್ ಮಾಡೋದು ಈ ಹಾಡನ್ನು. ಸೊ ನನಗಂತೂ ಈ ಹಾಡು ಇಷ್ಟ. ಆ್ಯಕ್ಚುಲಿ ನನಗೆ ಹಾಡು ಯಾವ್ದು ನಿಮಗೆ ಇಷ್ಟ ಅಥವಾ ಯಾವ್ದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನನಗೆ ಅದು ಜಜ್ಮೆಂಟ್ ಮಾಡೋಕ್ಕೆ ತುಂಬ ಕಷ್ಟ. ಯಾಕೆ ಅಂತಂದರೆ ನಾನು ಪ್ರತಿಯೊಂದು ಹಾಡನ್ನು ಇಷ್ಟಪಟ್ಟೆ ಕೇಳ್ತೀನಿ. ನನಗೆ ತುಂಬ ಮನಸ್ಸಿಗೆ ಹತ್ತಿರ ಯಾವುದಾಗತ್ತೋ ಅದನ್ನು ನಾನು ಪ್ರಯತ್ನ ಪಡ್ತೀನಿ, ಕೆಲವೊಂದನ್ನು ಹಂಚ್ಕೊತೀನಿ ಅಷ್ಟೇ. ಸೊ ನನ್ನ ಧ್ವನಿಲಿ ಈ ಹಾಡು ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಆ್ಯಂಡ್ ಖಂಡಿತ ಏನಾದರೂ ಇದರಲ್ಲಿ ತಪ್ಪಾಗಿ ಇದ್ದಿದ್ರೆ, ನಿಮಗೇನಾದರೂ ತಪ್ಪಾಗಿ ಕಂಡು ಬಂದಿದ್ದರೆ, ಏನೇ ಆಗಿರ್ಬೋದು, ನಾನು ಮಾತಾಡಿರೋದಾಗಿರ್ಬೋದು ಅಥವಾ ನಾನು ಹಾಡು ಹಾಡಿರೋದಿರಬೇಕಾದ್ರೂ ಏನೇ ತಪ್ಪಿರಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನನ್ನಿಂದ ಯಾವ ಥರ ವಿಡಿಯೋಗಳನ್ನು ಏನು ಬಯಸ್ತಾ ಇದ್ದೀರಾ, ಅಂದರೆ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಅದನ್ನೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆ ಅಂತಂದರೆ ನಾನು ಈ ಚಾನಲ್ ಬರೀ ನನಗೋಸ್ಕರ ಅಥವಾ ಈ ದುಡ್ಡು ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಮಾಡಿಲ್ಲ, ನಿಮಗೋಸ್ಕರ, ನಿಮ್ಮಿಂದ ನಿಮಗೋಸ್ಕರನೇ ಆಗಿರೋ ಚಾನಲ್ ಇದು. ಹಾಗಾಗಿ ಇಲ್ಲಿ ನನ್ನ ಒಪಿನಿಯನ್ ಅಥವಾ ನನ್ನ ಅಭಿಪ್ರಾಯಕ್ಕಿಂತ ನಿಮ್ಮ ಅಭಿಪ್ರಾಯ ಕೂಡ ತುಂಬ ಮುಖ್ಯ ನನಗೆ. ಸೊ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮತ್ತು ಯಾವುದಾದ್ರೂ ಒಂದು ವಿಶೇಷವಾದ ಅಥವಾ ಹೊಸತನ್ನು ಹೇಳುವಂಥ ಒಂದು ಸಂದೇಶದ ಜೊತೆ ನಾನು ನಿಮ್ಮ ಜೊತೆ ಇರ್ತೀನಿ. ಸೊ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಹಾಯ್ ಎಲ್ರಿಗೂ.